ಈ ಚಿಕ್ಕಿಗಳನ್ನು ಅಂಗಡಿಯಲ್ಲಿ ನಾವು ನೋಡ್ತಾ ಇರ್ತೀವಿ, ಎಲ್ಲರೂ ತುಂಬ ಇಷ್ಟಪಡ್ತಾ ಇರ್ತೀವಲ್ಲ, ಅದೇ ಥರ ನಾವು ಕೂಡ ಮಾಡಬೇಕು ಅಂದರೆ ಈ ಒಂದು ಮೆಥಡಲ್ಲಿ ನೀವು ಮಾಡ್ಕೋಬೇಕಾಗತ್ತೆ. ನಾನಿವತ್ತು ಎಳ್ಳಿಂದ ಮಾಡಿರುವಂಥ ಚಿಕ್ಕೆಗಳು ಮತ್ತು ಡ್ರೈ ಫ್ರೂಟ್ಸು ಶೇಂಗಾ ಕಾಳಿಂದ ಮಾಡಿರುವಂಥ ಎರಡು ಥರದ ಚುಕ್ಕೆಗಳನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು, ತುಂಬಾ ಕ್ರಿಸ್ಪಿಯಾಗಿ. ನಮ್ಮ ಮನೆಯಲ್ಲಿ ಮಕ್ಕಳು ಕೂಡ ಇದನ್ನು ಅಂಗಡಿಗೆ ಸೇಲ್ ಮಾಡಿಬಿಡೋಣ ಅಂತ ಹೇಳ್ತಾಯಿದ್ರು, ಅಷ್ಟೊಂದು ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ನೀವು ಕೂಡ ತುಂಬ ಇಷ್ಟಪಡ್ತೀರಾ. ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಮೊದಲಿಗೆ ಎರಡು ನೂರು ಗ್ರಾಮಷ್ಟು ಎಳ್ಳು, ಅದಕ್ಕೆ ಎರಡು ನೂರು ಗ್ರಾಮ್ಗಿಂತ ಸ್ವಲ್ಪನೇ ಕಡಿಮೆ ಅಷ್ಟು ಬೆಲ್ಲ ತೊಗೊಳ್ತಾ ಇದ್ದೀನಿ. ಎಳ್ಳನ್ನು ತುಂಬಾ ಕ್ಲೀನ್ ಮಾಡಬೇಕಾಗುತ್ತೆ. ನಾವೆಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಸಣ್ಣ ಸಣ್ಣ ಹಳ್ಳುಗಳಿರುತ್ತೆ. ಹಾಗಾಗಿ ತುಂಬ ಗಮನ ಕೊಟ್ಟು ಎಳ್ಳನ್ನು ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಮೊದಲೇ ಒಂದು ಲತ್ತಣಿಗೆಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಸವರಿ ಇಟ್ಕೊಂಬಿಡಿ, ಆನಂತರ ಯೂಸ್ ಆಗುತ್ತೆ. ಈಗ ಎಳ್ಳನ್ನು ಹುರ್ಕೊಳ್ಳೋಣ. ಚೆನ್ನಾಗಿ ಹುರಿಬೇಕಾಗುತ್ತೆ, ಅಂದರೆ ಮತ್ತೆ ಕೆಂಪಿಗೆ ಆಗೋ ಥರ ಅಲ್ಲ, ಸ್ವಲ್ಪ ಚಿಟಪಟ ಅನ್ನೋ ಸೌಂಡ್ ಬಂದರೆ ಸಾಕು, ತಗೊಂಡ್ಬಿಡೋಣ ಅದನ್ನು. ಎಳ್ಳನ್ನು ನಾನು ತೊಳೆದು, ಎಳ್ಳನ್ನು ತೊಳೆದು ಒಣಗಿಸಿ ಆನಂತರ ಈ ಥರ ಮಾಡ್ತಾಯಿದ್ದೀನಿ. ಈ ಥರ ತೆಗೆದು ಇಟ್ಕೊಂಡ್ಬಿಡೋಣ. ಇವಾಗಲೇ ಪಾಕ ಚೆಕ್ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲಲ್ಲಿ ನೀರು ಇಟ್ಕೊಳ್ತಾ ಇದ್ದೀನಿ. ಆನಂತರ ಪಾಕವನ್ನು ಮಾಡಲು ಬೆಲ್ಲ ಇಡ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ ಮೊದಲಿಗೆ, ಅದೇನು ಮನೆಯಲ್ಲೇ ಅಲ್ವಾ, ಹಾಗಾಗಿ ತುಪ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಒಂದು ಟೇಬಲ್ ಸ್ಪೂನಕ್ಕಿಂತ ಸ್ವಲ್ಪ ಕಡಿಮೆ ಹಾಕಿದ್ದೆ. ಬೆಲ್ಲವನ್ನು ಸ್ವಲ್ಪ ಸಣ್ಣ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಬೇಗ ಕರಗುತ್ತೆ ಅಂತ. ಇದಕ್ಕಿಂತ ನೀವು ಪುಡಿ ಮಾಡಿ ಕೂಡ ಹಾಕ್ಕೋಬೋದು. ಒಂದು ಟೇ ಟೀ ಸ್ಪೂನಷ್ಟು ಮಾತ್ರ ನೀರು ಸೇರಿಸ್ತಾ ಇದ್ದೀನಿ. ನೀರು ಸೇರಿಸ್ಕೊಳ್ಳಿ, ಅಂದರೆ ಚೆನ್ನಾಗಿ ಬರುತ್ತೆ ಪಾಕ. ಪಾಕ ತುಪ್ಪ ಮತ್ತು ಬೆಲ್ಲ ಚೆನ್ನಾಗಿ ಇದು ಕರಗಬೇಕಾಗತ್ತೆ. ಕೈ ಆಡಿಸ್ತಾನೆ ಇರಿ. ಮಧ್ಯ ಮಧ್ಯ ಪಾಕವನ್ನು ಚೆಕ್ ಮಾಡಬೇಕಾಗುತ್ತೆ. ನಾನು ತ್ರೀ ಟೈಮ್ ಚೆಕ್ ಮಾಡಿದ್ದೆ ಇದನ್ನು. ಇನ್ನೂ ಸ್ವಲ್ಪ ಸ ಪುಡಿ ಮಾಡಬೇಕಿತ್ತು ಬೆಲ್ಲವನ್ನು, ಹಾಗೆ ಅರ್ಜೆಂಟಲ್ಲಿ ಮಾಡ್ತಾಯಿದ್ದೀನಿ. ಹಾಂ, ಪುಡಿ ಆದರೆ ಬೇಗನೆ ಆಗುತ್ತೆ. ನೀವು ಕೂಡ ಅದೇ ಥರ ಮಾಡ್ಕೊಳ್ಳಿ. ಈ ಥರ ಪಾಕ ಬಂದಿಲ್ಲ, ಇದು ನೋಡ್ತಾ ಇರ್ಬೋದು, ಇಲ್ಲ ಬಂದಿಲ್ಲ ಇದು. ಮತ್ತೆ ಮತ್ತೆ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇದೆ. ಇದಕ್ಕೆ ಏಲಕ್ಕಿ ಪುಡಿ ಏನೋ ಒಂದು ಹಾಕ್ತಾರೆ, ಹಾಕೋದಕ್ಕೆ ಹೋಗಬೇಡಿ, ಚೆನ್ನಾಗಿ ಬರಲ್ಲ, ಇಷ್ಟೇ ಸಾಕು. ಈ ಥರ ಮಾಡ್ಕೊಳ್ಳಿ. ತುಪ್ಪದ ಬದಲಾಗಿ ಬೆಲ್ಲ ಕೂಡ ಸೇರಿಸ್ಕೋಬೋದು. ಸಕ್ಕರೆಯಿಂದ ಮಾಡೋದಕ್ಕೆ ಹೋಗಬೇಡಿ, ಸಕ್ಕರೆಗೆ ಬರೋದೇ ಇಲ್ಲ, ಅದು ಬೆಲ್ಲನೇ ಬೇಕಾಗುತ್ತೆ, ಅಂದ್ರೇ ಚೆನ್ನಾಗಿ ಬರೋದು. ಈಗ ಎರಡನೇ ಸಲ ನಾನು ಚೆಕ್ ಮಾಡ್ತಾಯಿದ್ದೀನಿ, ಬಂದಿಲ್ಲ ಅದು. ಅದು ಸೌಂಡ್ ಬರಬೇಕು ಅಂತಾರೆ, ಸೌಂಡ್ ಬರೋದಲ್ಲ ಅದು, ಸೌಂಡ್ ಬರುತ್ತೆ ಅದು, ಆದರೆ ಅದು ಬಂದಿರೋದಿಲ್ಲ, ಅದು ನಿಮಗೆ ಗೊತ್ತಿರಲಿ. ಕಟ್ಟಾಗಬೇಕದು, ಈ ಥರ ಮುರಿದ್ರೆ ಪಟ್ಟನ ಕಟ್ಟಾಗಬೇಕು ಆ ಒಂದು ಪಾಕ, ಆವಾಗಲೇ ಬಂದಿದೆ ಅಂತ, ಇಲ್ಲದೆ ಹೋದರೆ ಫೇಲ್ ಆಗಿಬಿಡುತ್ತೆ, ಅಂಟಂಟು ಥರ ಆಗೋದು, ಸೊ ಏನೋ ಒಂದು ಆಗಿಬಿಡುತ್ತೆ ಅದು. ಹಾಗಾಗಿ ಪಾಕ ತೆಗೆಯೋದನ್ನು ನೀವು ಸ್ವಲ್ಪ ಗಮನ ಇಟ್ಟು ನೋಡಬೇಕಾಗುತ್ತೆ. ಇವಾಗ ಮೂರನೇ ಸಲ ತೆಗಿತಾ ಇದ್ದೀನಿ, ನೋಡಬಹುದು.
ಅದು ಈಗ ನೀರಿಂದ ತೆಗೆದು ನಾವು ಕಟ್ ಮಾಡಿದರೆ ಪಟ್ಟನ ಕಟ್ಟಾಗಬೇಕದು. ಹಾಗೆ ಇದನ್ನು ತೆಗೆಯೋದು ಯಾವಾಗ ಅದು ಕಟ್ಟಾಗುತ್ತೋ ಆವಾಗ ಬಂದಿದೆ ಅಂತ ಸ್ವಲ್ಪ ಸ ಅಡುಗೆ ಸೋಡಾ ಹಾಕ್ಕೊಳ್ಳಿ. ಅಡುಗೆ ಸೋಡಾ ಹಾಕೋದ್ರಿಂದ ಅದು ಪಳ್ಳಾಗಿ ಬರುತ್ತೆ, ಹಾಗಾಗಿ ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಅದು. ಇವಾಗ ಎಳ್ಳನ್ನು ಹಾಕ್ಕೊಳ್ಳೋಣ. ಎಳ್ಳು ಮತ್ತು ಬೆಲ್ಲ ಎರಡು ಸಮ ಪ್ರಮಾಣದಲ್ಲಿದೆ. ಬೆಲ್ಲ ಸ್ವಲ್ಪ ಕಡಿಮೆ ಇದೆ ಅಂದರೆ ಕರೆಕ್ಟಾಗಿ ಬರುತ್ತೆ ಅದು. ಈ ಥರ ಹಾಕಿದ ತಕ್ಷಣವೇ ಅದನ್ನು ತೆಗೆಯೋದಕ್ಕೆ ಹೋಗಬೇಡಿ, ಒಂದೆರಡು ನಿಮಿಷ ಅದನ್ನು ಫ್ರೈ ಮಾಡ್ಕೊಳ್ಳಿ. ಅದು ಬೆಲ್ಲವನ್ನೆಲ್ಲ ಅಬ್ಸರ್ವ್ ಮಾಡಬೇಕಾಗುತ್ತೆ. ಹಾಗೆ ಹಾಕಿದರೆ ಬೆಲ್ಲ ಒಂದು ಕಡೆ ಎಳ್ಳು ಒಂದು ಕಡೆ ಆಗಿಬಿಡುತ್ತೆ, ಅದು ಏನೂ ಆಗೋದಿಲ್ಲ. ಈ ಥರ ಒಂದು ಎರಡು ನಿಮಿಷನಾದರೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಪ್ಲೇಟಿಗೆ ತುಪ್ಪ ಹಚ್ಚಿ ಪ್ಲೇಟಲ್ಲಾದರೂ ಹಾಕ್ಕೊಳ್ಳಿ, ಅಥವಾ ನಾನು ಇವಾಗ ಹಾಕ್ತೀನಿ ನೋಡಿ ಆ ಥರನಾದರೂ ಮಾಡ್ಕೊಳ್ಳಿ. ಎರಡು ನಿಮಿಷ ಚೆನ್ನಾಗಿ ಫ್ರೈ ಆಗಲೇಬೇಕದು, ಅಂದರೆ ಕರೆಕ್ಟಾಗಿ ಬರುತ್ತೆ ನೋಡಿ. ಎಳ್ಳು ಹಾಕಿದ ತಕ್ಷಣವೇ ಅರ್ಜೆಂಟ್ ಮಾಡೋಕ್ಕೆ ಹೋಗ್ತಾರೆ, ಎಲ್ಲಿ ಗಟ್ಟಿ ಆಗಿಬಿಡುತ್ತೋ ಏನಾಗ್ಬಿಡುತ್ತೋ ಅಂತ. ಅರ್ಜೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲ ರೆಡಿ ಆದಮೇಲೆ ಈ ಥರ ಚೆನ್ನಾಗಿ ಮಾಡ್ಕೊಳ್ಳಿ, ಅದೇನು ಗಟ್ಟಾಗೋದಿಲ್ಲ. ಬಿಸಿ ಇದ್ಮೇಲೆ ಗಟ್ಟಾಗೋಕ್ಕೆ ಚಾನ್ಸೇ ಇಲ್ಲ ಅದು. ಇವಾಗ ಹಾಕ್ತಾಯಿದ್ದೀನಿ ನೋಡಿ, ಅಲ್ಲಿ ಸ್ವಲ್ಪ ತುಪ್ಪ ಹಚ್ಚಿದ್ದೆ ನಾನು. ಈ ಥರ ಮಾಡ್ಕೊಳ್ಳಿ. ಮೊದಲೇ ತುಪ್ಪ ಹಚ್ಚಿಟ್ಟಂತಹ ಲತ್ತಣಿಗೆಯಿಂದ ಅದನ್ನು ಸ್ವಲ್ಪ ನೈಸ್ ಮಾಡ್ಕೋಬೇಕಾಗುತ್ತೆ ನೀವು. ಈ ಥರ ಅಂದರೆ ಅದು ಕರೆಕ್ಟಾಗಿ ಕೂಡುತ್ತೆ, ಅದನ್ನು ನೈಸಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ. ಅದಕ್ಕೋಸ್ಕರ ಲತ್ತಣಿಗೆಯಿಂದಾದರೂ ಮಾಡ್ಕೊಳ್ಳಿ, ಅಥವಾ ಒಂದು ಬೌಲ್ಗೆ ಕೆಳಗಡೆ ತುಪ್ಪ ಅಥವಾ ಎಣ್ಣೆ ಹಚ್ಚಿ ಅದರಿಂದಾದರೂ ಮಾಡ್ಕೊಳ್ಳಿ. ಇವಾಗ ಲೇಟ್ ಮಾಡೋದಕ್ಕೆ ಹೋಗಬೇಡಿ, ಇಮಿಡಿಯೇಟ್ಲಿ ಮಾಡ್ಕೊಳ್ಳಿ. ಆನಂತರ ಪಿಜ್ಜಾ ಕಟ್ಟರಿಂದ ಅದನ್ನು ನಾನು ಕಟ್ ಮಾಡಿದೆ. ಒಂದು ಎರಡು ಮೂರು ನಿಮಿಷ ಬಿಟ್ಟು ಕಟ್ ಮಾಡಿ ಅಷ್ಟೇ, ಮತ್ತು ಗಟ್ಟಿ ಆಗೋದಕ್ಕೆ ಬಿಡಬೇಡಿ. ಈ ಥರ ರೆಡಿ ಆದ ತಕ್ಷಣವೇ ಒಂದು ಚಾಕು ಸಹಾಯದಿಂದ ಅಥವಾ ಈ ಥರ ಪಿಜ್ಜಾ ಕಟ್ಟರ್ ಇದ್ದರೆ ಅದರಿಂದಾದರೂ ಕಟ್ ಮಾಡ್ಕೊಳ್ಳಿ. ನಿಮಗೆ ಯಾವ ಸೈಜ್ ಬೇಕು, ಯಾವ ಥರ ಬೇಕು, ಡೈಮಂಡ್ ಶೇಪ್ ಇದ್ದರೆ ಆ ಥರ, ಈ ಥರ ಯಾವ ಥರ ಬೇಕೋ ಆ ಥರ ನಿಮ್ಮಿಷ್ಟದ ಇದಕ್ಕೆ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಕಟ್ಟಾಗುತ್ತೆ ಅದು. ತುಂಬ ರುಚಿಯಾಗಿ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಕ್ಯಾಲ್ಸಿಯಂ ಕೊರತೆ ಇದ್ದವರು ಇದನ್ನು ತಿನ್ನಿ. ಪ್ರತಿನಿತ್ಯ ಒಂದು ಚುಕ್ಕೆ ತಿನ್ನೋದ್ರಿಂದ ಕ್ಯಾಲ್ಸಿಯಂ ಕೊರತೆ ಕಡಿಮೆ ಆಗುತ್ತೆ, ತುಂಬ ಹೆಲ್ತಿಯಾಗಿರ್ತಾರೆ. ಈ ಒಂದು ಚಳಿಗಾಲದಲ್ಲಿ ಈ ಸ್ಕಿನ್ ಎಲ್ಲ ಡ್ರೈ ಆಗ್ತಾ ಇರುತ್ತಲ್ಲ, ಈ ಒಂದು ಚುಕ್ಕೆಗಳನ್ನು ತಿನ್ನೋದ್ರಿಂದ ಅದು ಸ್ವಲ್ಪ ಕಡಿಮೆ ಆಗುತ್ತೆ, ಸ್ಮೂತಾಗಿ ಆಗುತ್ತೆ ಚರ್ಮ ಕೂಡ, ಹೊಳಪು ಬರುತ್ತೆ ಚರ್ಮಕ್ಕೆ. ಎಷ್ಟು ಚೆನ್ನಾಗಿ ಬಂತಲ್ವ, ನೋಡ್ತಾ ಇರುವಾಗಲೇ ಗೊತ್ತಾಗ್ತಾ ಇದೆ. ಎಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಂಬಿಡಿ, ಮಾಡೋದು ಒಂದು ಐದು ನಿಮಿಷ ಕೂಡ ಆಗೋದಿಲ್ಲ. ಬೆಲ್ಲ ಪಾಕ ರೆಡಿ ಆದ ತಕ್ಷಣವೇ ಅಷ್ಟೇ, ಬೆಲ್ಲಕ್ಕೆ ಜಾಸ್ತಿ ನೀರು ಹಾಕೋಕ್ಕೆ ಹೋಗ್ಬಿಡಿ, ಪಟ್ ಸಡನ್ಲಿ ಬರುತ್ತೆ ಅದು. ಬೆಲ್ಲ ಪಾಕ ಸ್ವಲ್ಪ ನೀರು ಹಾಕಿ ಮಾಡಿದ ತಕ್ಷಣವೇ. ಯಾವ ಸಿಹಿ ಮಾಡಿದ್ರೂ ಸ್ವಲ್ಪ ಸಮಯ ಆಗುತ್ತೆ, ಇದು ಮಾತ್ರ ಟೈಮನ್ನೇ ತೊಗೊಳ್ಳೋದೇ ಇಲ್ಲ, ಭಾಳ ಫಾಸ್ಟಾಗಿ ಮಾಡ್ಬೋದು. ತುಂಬ ರುಚಿಕಟ್ಟಾಗಿ ಕೂಡ ನಾವು ಮಾಡ್ಬೋದು.
ನೋಡಿ, ಸೈನಿಂಗಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಪಳಪಳ ಹೊಳಿತಾ ಇದೆ ಅಂತಾರಲ್ಲ, ಆ ಥರ ಕಾಣ್ತಾ ಇದ್ದಾವೆ ಎಲ್ಲ ಚುಕ್ಕಿಗಳು. ಇವಾಗ ಡ್ರೈ ಫ್ರೂಟ್ಸು ಶೇಂಗಾ ಕಾಳಿಂದ ಮಾಡುವಂಥ ಚುಕ್ಕಿಗಳನ್ನು ನೋಡೋಣ. ಅದು ಕೂಡ ಸೇಮ್ ಮೆಥಡೇನೆ, ಸೇಮ್ ಬೆಲ್ಲನೂ ಅದೇ ಎಸ್ ಬೆಲ್ಲ ಮತ್ತು ಡ್ರೈ ಫ್ರೂಟ್ಸ್ಗಳನ್ನು ಸೇಮ್ ಕ್ವಾಂಟಿಟಿಯಲ್ಲಿ ತೊಗೊಳ್ಳಿ. ಇದಕ್ಕೂ ಕೂಡ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಅದೇ ರೀತಿ ಪಾಕ ತಗೊಳ್ಳಿ. ಇದಕ್ಕೂ ಕೂಡ ಪಟ್ಟನ ಮುರಿಬೇಕು ಪಾಕ, ಅದು ನಿಮಗೆ ನೆನಪಿರಲಿ. ನೀರೆಲ್ಲ ಹಾಕಿದರೆ ಹಿಂಗೆ ಮುರಿದ್ರೆ ಮುರಿಬೇಕದು ಪಟ್ ಅಂತ, ಆವಾಗ ಪಾಕ ಬಂದಿದೆ ಅಂತ. ಇಲ್ಲಿ ಡ್ರೈ ಫ್ರೂಟ್ಸನ್ನು ತೋರಿಸ್ತಾ ಇದ್ದೀನಿ. ಶೇಂಗಾ ಕಾಳು, ಗೋಡಂಬಿ ಮತ್ತು ಬಾದಾಮದು ಸೇಮ್ ತೊಗೊಂಡಿದ್ದೀನಿ ಮೂರೂ ಕೂಡ. ಶೇಂಗಾವನ್ನು ಹುರಿದು ಅದು ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ನಾನು. ಶೇಂಗಾ ಸೈಜಲ್ಲೇ ಬಾದಾಮ್ ಮತ್ತು ಗೋಡಂಬಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಮೂರು ಕೂಡ ಸೇಮ್ ಇವೆ. ಪಾಕ ಬಂದಿದೆ, ಇದು ಕಟ್ ಆಗ್ತಾ ಇದೆ ನೋಡಿ. ಇದಕ್ಕೂ ಕೂಡ ಸ್ವಲ್ಪ ಸೋಡಾ ಪುಡಿ ಹಾಕ್ತಾಯಿದ್ದೀನಿ, ಅಡುಗೆ ಸೋಡಾ. ಅಡುಗೆ ಸೋಡಾ ಹಾಕಿದ ತಕ್ಷಣ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಮತ್ತೆ ಒಂದೇ ಕಡೆ ಕುಂತ್ರೆ ಕಷ್ಟ ಆಗುತ್ತೆ ಅದು. ಸೋಡಾ ಹಾಕಿದ ತಕ್ಷಣ ಚೆನ್ನಾಗಿ ಅದನ್ನ ಫ್ರೈ ಥರ ಮಾಡಿ ಆ ನಂತರ ಈ ಫ್ರೂಟ್ಸ್ಗಳನ್ನು ಹಾಕೊಳ್ಳಿ. ಶೇಂಗಾ ಕಾಳಿದೆ ಇದರಲ್ಲಿ, ಬಾದಾಮಿ ಇದೆ, ಗೋಡಂಬಿ ಇದೆ, ಮೂರು ಕೂಡ. ಇದನ್ನು ಕೂಡ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಈ ಥರ. ಈ ಥರ ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಇಷ್ಟಪಡ್ತಾರೆ. ದೊಡ್ಡವರು ಮಕ್ಕಳು ಎಲ್ಲರೂ ಕೂಡ ತುಂಬ ಇಷ್ಟಪಡ್ತಾರೆ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಅದು ಎಲ್ರಿಗೂ ಗೊತ್ತಿರೋ ವಿಚಾರನೇ. ಡ್ರೈ ಫ್ರೂಟ್ಸ್ಗಳನ್ನು ಹಾಗೆ ತಿನ್ನೋದಕ್ಕಿಂತ ಈ ಥರ ಮಾಡ್ಕೊಂಡು ತಿನ್ನಿ, ಅದರ ರುಚಿನೇ ಬೇರೆ ಆಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ನೀವು. ಒನ್ಲಿ ಶೇಂಗಾ ಕಾಳಿಂದ ಕೂಡ ಮಾಡ್ಬೋದು, ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ಒನ್ಲಿ ಡ್ರೈ ಫ್ರೂಟ್ಸಿಂದ ಮಾಡ್ಕೊಳ್ಳಿ ಅಥವಾ ಶೇಂಗಾ ಕಾಳಿಂದ ಮಾಡ್ಕೊಳ್ಳಿ. ಇಲ್ಲಿ ಇರೋದು ಇಷ್ಟೇನೇ ರೀ, ಅದು ಪಾಕ ತೆಗಿಯೋದಷ್ಟೇ ಇಂಪಾರ್ಟೆಂಟ್. ಪಟ್ಟನ ಮುರಿಬೇಕು. ನಾನು ಪದೇ ಪದೇ ಹೇಳ್ತೀನಿ, ನಾನು ಕೂಡ ಒಂದೆರಡು ಬೇರೆ ಫೇಲ್ ಆಗಿತ್ತು ಮಾಡಿ. ಆನಂತರ ನಮ್ಮ ತಾಯಿ ಹೇಳಿದರು ಈ ಥರ ಮಾಡು ಅಂತ, ಕರೆಕ್ಟಾಗಿ ಬರ್ತಾಯಿದೆ. ಆವಾಗಿಂದ ನಾನು ಆವಾಗವಾಗ ಮಾಡ್ತಾನೆ ಇರ್ತೀನಿ. ಒಂದು ಐದು ನಿಮಿಷದಲ್ಲಿ ಆಗುವಂಥ ಕೆಲಸ ಅಲ್ಲ. ನಮ್ಮ ತೋಟದಲ್ಲಿ ಶೇಂಗಾಗಳು ತುಂಬಾ ಬೆಳಿತೀವಿ ನಾವು, ಮಾಡ್ತಾನೆ ಇರ್ತೀನಿ ನಾನು. ಇದು ಸ್ವಲ್ಪ ಕಟ್ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಅಂದರೆ ಆ ಡ್ರೈ ಫ್ರೂಟ್ಸ್ ಆ ಶೇಂಗಾ ಕಾಳನ್ನು ಅದು ಸ ಸೀಳಬೇಕು ಅಂತಾರಲ್ಲ, ಕಟ್ಟಾಗಿ ಆಗ ಇದಾಗಬೇಕಲ್ಲ, ಅದು ಕಟ್ಟಾಗೋಕ್ಕೆ ಸ್ವಲ್ಪ ಟಾ ಇದನ್ನು ತೊಗೊಳುತ್ತೆ, ಸ್ವಲ್ಪ ಕಷ್ಟ ಅನಿಸುತ್ತೆ ಕಟ್ ಮಾಡೋದಕ್ಕೆ. ಈ ಥರ ಮಾಡ್ಕೊಳ್ಳಿ. ಈ ಎರಡು ಚುಕ್ಕೆಗಳು ಒಂದಕ್ಕಿಂತ ಒಂದು ರುಚಿಯಾಗಿ ಬಂದಿತ್ತು. ಯಾವುದನ್ನು ತಿನ್ನಬೇಕು ಯಾವುದನ್ನು ಬಿಡಬೇಕು ಅನ್ನುವಷ್ಟು ರುಚಿಯಾಗಿ ಟೇಸ್ಟಾಗಿ ಕೂಡ ಇದ್ವು. ಅಷ್ಟೇ ಕಲರ್ಫುಲ್ಲಾಗಿ ಕೂಡ ಬಂದಿದ್ವು.
ನೋಡಿ, ಈ ಥರ ಒಂದು ಒಂದು ಐದು ನಿಮಿಷಕ್ಕೇನೆ ನಾನು ತೆಗೆದೆ ಅಷ್ಟೇ. ಮತ್ತೆ ನಾನು ಅಲ್ಲಿ ಅಡುಗೆ ಮಾಡಬೇಕಾಗಿತ್ತಲ್ಲ, ಹಾಗಾಗಿ ತೆಗೆದುಬಿಟ್ಟೆ ನಾನು. ಐದು ನಿಮಿಷಕ್ಕೆ ತೆಗೆದ್ರೂ ಕೂಡ ಇಷ್ಟು ಚೆನ್ನಾಗಿ ಬಂದಿವೆ ಇವು. ಇನ್ನೂ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟಿದ್ದರೆ ನಾನು ಬರೀ ಕೈಲೇ ತೆಗೆದ್ರೆ ಬರ್ತಾ ಇತ್ತೋ ಏನೋ, ಆ ಥರ ಇತ್ತದು. ಜಸ್ಟ್ ಮಾಡಿ ಒಂದು ಐದು ಐದು ನಿಮಿಷ ಅಷ್ಟೇ ಆಗಿತ್ತು ಬಿಡಿ. ಅಷ್ಟಕ್ಕೆ ನಾನು ತೆಗೆದಿದ್ದಕ್ಕೆ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಈ ಚುಕ್ಕೆಗಳು. ಆಮೇಲೆ ಒನ್ ಅವರಿಗೆ ತೋರಿಸಿದೆ ನಾನು, ಪಟ್ಟಂತ ಮುರಿತಾ ಇತ್ತು. ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ ಈ ಚುಕ್ಕೆಗಳು. ಇದೇ ಥರ ಉಂಡೆಗಳನ್ನು ಕೂಡ ಮಾಡ್ಕೋಬೋದು. ಕೈ ತುಂಬಾ ಸುಡುತ್ತೆ ಉಂಡೆ ಮಾಡೋದಕ್ಕೆ ಹೋದರೆ, ಹೀಗೆ ಮಾಡ್ಕೊಂಬಿಡಿ, ಚೆನ್ನಾಗಿರುತ್ತೆ. ನೋಡಿ, ಒಂದು ಚುಕ್ಕೆ ಮುರಿದು ತೋರಿಸ್ತೀನಿ ನೋಡಿ ಇವಾಗ. ನೋಡಿ, ಐದು ನಿಮಿಷಕ್ಕೇ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಇದು. ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ನನ್ನ ಈ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಬೇಡಿ.